ಜೂಮ್ ಮಾಡತ್ತೆ.
ಬರ್ತಡೇಲೂ ಬಂದಿಲ್ಲ ಈ ತರ ಗಿಫ್ಟ್.
ಓ ಸೂಪರ್.
ನಮಸ್ಕಾರ ಎಲ್ಲರಿಗೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel. ಈ ವಿಡಿಯೋ ಬಂದು ಲಾಕ್ಡೌನ್ ಟೈಮಲ್ಲಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು. ಅದನ್ನೇನಪ್ಪ ಇವಾಗ ಶೇರ್ ಮಾಡ್ಕೊಳ್ತಿದ್ದಾರೆ ಅನ್ಕೊಂಡ್ರೆ, ನಾನು ಹಂಗೆ ಗ್ಯಾಲರಿಲಿ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಈ ವಿಡಿಯೋ ಸಿಕ್ತು. ನಾನಂತೂ ನೋಡಿ ಎಷ್ಟು ಖುಷಿ ಪಟ್ಟೆ ಅಂತ. ಲಾಕ್ಡೌನ್ ಇದ್ದಿದ್ರಿಂದಾಗಿ ಎಲ್ಲರೂ ಕೂಡ ನಮ್ಮನೇಲೇ ಇದ್ರು. ಅಕ್ಕ, ಭಾವ, ನಮ್ಮ ಅತ್ತೆ, ನಮ್ಮ ಮಾವ, ಮಾವನ ಮಕ್ಕಳು, ಹಾಗೆ ಫ್ರೆಂಡ್ಸ್, ಅಪ್ಪ, ಅಮ್ಮ, ಅಣ್ಣಂದ್ರು ಎಲ್ಲರೂ ಕೂಡ ಜೊತೆಗೆ ಕೇಕ್ ಕಟ್ ಮಾಡಿಸಿದೆ. ನನ್ಗಂತೂ ಸ್ಪೆಷಲ್ ಅಂತ ಹೇಳ್ಬೋದು ಆ ಆ ಇಯರ್ ಬರ್ಡೇ ಮಾತ್ರ. ಅದನ್ನು ಲಾಕ್ಡೌನ್ ಇದ್ದಿದ್ರಿಂದಾಗಿ ಕೇಕ್ನ ಎಲ್ಲೂ ಮಾಡ್ತಿರ್ಲಿಲ್ಲ, ಯಾವ ಬೇಕ್ರಿನೂ ಓಪನ್ ಇರ್ಲಿಲ್ಲ. ಬಟ್ ಪರಿಚಯ ಇದ್ದವ್ರ ಹತ್ರ ಮನೇಲೇ ಮಾಡಿಸಿ ಕೇಕ್ ಕಟ್ ಮಾಡಿಸಿದ್ರು. ನಾನಂತೂ ತುಂಬಾನೇ ಖುಷಿಯಾಗಿದ್ದೆ ಅವತ್ತಂತೂ. ಆ ಚಿಳ್ಳಾರಿಗಳಿದಾರಲ್ಲ, ಇವ್ರು ನನಗೆ ಒಂದು ಪ್ರೀಸಿಯಸ್ ಸರ್ಪ್ರೈಸ್ ಬರ್ತ್ಡೇ ಗಿಫ್ಟ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ನೋಡಿ ಆ ವಿಡಿಯೋನ ನೋಡಿನೇ ನನ್ಗೆ ಇಷ್ಟೊಂದು ನಕ್ಕಿದ್ದೀನಿ ಅಂತ ಹಂಗೆ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೋಬೇಕು ಅನ್ನಿಸ್ತು.
ಜೂಮ್ ಮಾಡತ್ತೆ.
ನೋಡ, ಯಾವ ಬರ್ತಡೇಲೂ ಬಂದಿಲ್ಲ ಈ ತರ ಗಿಫ್ಟ್.
ಇದ್ನಿಂದ ಇದು.
Happy happy biscuit.
ಓ ಸೂಪರ್.
ವಾ.
ಹ್ಮ್ ಹ್ಮ್ ಇದು ಲೆಟರ್.
ನೋಡ್ರ.
ಏ ಲೆಟರ್ ತೋರ್ಸ್ಬಿಡಮ್ಮ.
ಇದದು ಸಾಗರ ನಂದು.
ಇದೆಲ್ಲೋ ಪುಲ್ ಮಾಡ್ಬೇಕಂತೆ ನೋಡ. ಇರ ಇರ ಇರು ಚಿನ್ನಿ.
ನಿಂದೆ. ಅಷ್ಟೇ ಅಷ್ಟೇ, ಬಿಡಿಸ್ಬೇಡ.
ಸೊ ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಹೇಗೆ ಅನ್ನಿಸ್ತು? ನನಗಂತೂ ಇವಾಗ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೂ ಅಷ್ಟೇ ನಗು ಬರ್ತಿದೆ. ಹಾಗೇನೆ ನನ್ನ ಗ್ಯಾಲರಿಲಿರೋ ಒಂದು ಸ್ಪೆಷಲ್, ಹಾಗೇನೆ ನನ್ನ ಫೇವ್ರೇಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಇನ್ನು ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.